ಇವತ್ತು ನಾನು ರಂಗಭೂಮಿಯಲ್ಲಿ ಹಾರ್ಮೋನಿ ಮಾಸ್ಟರ್ ಆಗಿದ್ದೆ, ಪಿಯಾನೋ ವಾದ್ಯಗಾರನಾಗಿದ್ದೆ, ಕಲಾವಿದ ಆಗಿದ್ದೆ, ಮತ್ತು ಅಲ್ಲಿಂದ ಬಂದ ಸಿನಿಮಾ ಆರ್ಟಿಸ್ಟ್ ಆದೆ, ಆಗಿದ್ದೆ. ಆದೆ ಅಂತಂದರೆ ದುರಹಂಕಾರ ಆಗುತ್ತೆ, ಆಗಿದ್ದೆ. ಮತ್ತು ಹೊರಗಡೆ ಬಂದಮೇಲೆ ನಾ ಸಿನಿಮಾ ರಂಗಕ್ಕೆ ಬಂದಮೇಲೆ ಸಾಹಿತ್ಯ ಬರೆದೆ, ನಿರ್ದೇಶನ ಮಾಡಿದೆ, ಕತೆ ಬರೆದೆ, ಎಲ್ಲ ಬರೆದೆ. ಯಾವುದೂ ನಾನು ಮಾಡಿದ್ದಲ್ಲ, ಎಲ್ಲ ಒಂದು ಆಕಸ್ಮಿಕವೂ ಆಗೇ ಇದ್ದು. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ ಆ ಆ ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮನೊಲೆಯುವ ಪರಿ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಇದೇ ವಚನ ಹೇಳ್ಕೊಟ್ರು ನೋಡಿ. ನಮ್ಗೆ ಅಲ್ಲೇ ಪಾಠ ಆಗೋಯ್ತು ರಂಗಭೂಮಿಲಿ. ಮನುಷ್ಯನ ಬದುಕಿನಲ್ಲಿ ಪಾಠಗಳು ಅಲ್ಲೇ ಇದೆ ನೋಡಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಬೇಡ ಅಂದರೆ ಸುಳ್ಳು ಹೇಳಬೇಡ, ತನ್ನ ಬಣ್ಣಿಸಬೇಡ ಅಂದರೆ ತನ್ನನ್ನು ಯಾವತ್ತೂ ಇದು ಮಾಡ್ಕೋಬೇಡ, ಇದ್ರೂ ಹಳಿಯಲ್ಲೇ ಬೇಡ, ಮತ್ತೊಬ್ಬರನ್ನ ಇದು ಮಾಡಬೇಡ. ನನ್ನ ಬದುಕಿನಲ್ಲಿ ಅದೇ ಮೊದಲನೇ ಪಾಠ ಆಗಿ ಇವತ್ತು ನನಗೆ ಅದೇ ಥರನೇ ಇದನ್ನು ಕದ್ದಿಲ್ಲ ಅಂದರೆ ಕದ್ದಿದ್ದೀನಿ. ಏನಪ್ಪ ಅಂದರೆ ನಮ್ಮ ಅಭಿಮಾನಿಗಳ ಅನ್ನದಾತರುಗಳ ಮನಸ್ಸನ್ನ ಸ್ವಲ್ಪ ಅಂತ ಕದ್ದಿದ್ದೀನಿ ಅಷ್ಟೇ. ಆಮೇಲೆ ಕಲೆ ಕೊಲಬೇಡ, ನಾವು ಕೊಲ್ಲೋದಕ್ಕೆ ಎಲ್ಲಿ ಸಾಧ್ಯ, ನಾವು ಅಂತ ಬಲಶಾಲಿಗಳೇ ಏನಲ್ಲ, ಅವೆಲ್ಲ ಏನಿಲ್ಲ. ಒಂದು ಸೊ ಕೊಂದಿದ್ದು ಸೊಳ್ಳೆಗಳೇ ಕೊಂದಿರ್ಬೋದು ವಿನ ಹುಸಿಯ ಸುಳ್ಳು ಹೇಳಿದ್ದು ತಪ್ಪು ಮಾಡಿದ್ದೀನಿ. ಹಾಂ, ಆಮೇಲೆ ನನ್ನ ಯಾವತ್ತೂ ನಾನು ಬಣ್ಣಿಸ್ಕೊಂಡಿಲ್ಲ. ನಾನು ಇವತ್ತು ನಾನು ರಂಗಭೂಮಿಯಲ್ಲಿ ಹಾರ್ಮೋನಿ ಮಾಸ್ಟರ್ ಆಗಿದ್ದೆ, ಪಿಯಾನೋ ವಾದ್ಯಗಾರನಾಗಿದ್ದೆ, ಕಲಾವಿದ ಆಗಿದ್ದೆ, ಮತ್ತು ಅಲ್ಲಿಂದ ಬಂದ ಸಿನಿಮಾ ಆರ್ಟಿಸ್ಟ್ ಆದೆ, ಆಗಿದ್ದೆ. ಆದೆ ಅಂತಂದರೆ ದುರಹಂಕಾರ ಆಗುತ್ತೆ, ಆಗಿದ್ದೆ.
ಮತ್ತು ಹೊರಗಡೆ ಬಂದಮೇಲೆ ನಾ ಸಿನಿಮಾ ರಂಗಕ್ಕೆ ಬಂದಮೇಲೆ ಸಾಹಿತ್ಯ ಬರೆದೆ, ನಿರ್ದೇಶನ ಮಾಡಿದೆ, ಕತೆ ಬರೆದೆ, ಎಲ್ಲ ಬರೆದೆ. ಯಾವುದೂ ನಾನು ಮಾಡಿದ್ದಲ್ಲ, ಎಲ್ಲ ಒಂದು ಆಕಸ್ಮಿಕವೂ ಆಗೇ ಇದ್ದು. ಅಂದರೆ ನಾ ಮಾಡಿದೆ ನಾ ಮಾಡಿದೆ ಅಂತ ನಾನು ಯಾವತ್ತೂ ಹೇಳಲ್ಲ, ನನ್ನನ್ನು ಯಾವತ್ತೂ ನನ್ನ ಬಣ್ಣಿಸ್ಕೊಳ್ಳಲ್ಲ. ಇವತ್ತು ನನಗೆ ಒಳ್ಳೊಳ್ಳೆ ಟೈಟ್ಲ್ ಬಂದಿದೆ, ಹಾಸ್ಯ ಚಕ್ರವರ್ತಿ ಅಂತ ಬಂದಿದೆ, ಹಾಸ್ಯ ಪ್ರದ್ಯುಮ್ನ ಬಂದಿದೆ, ಹಾಸ್ಯ ಬಂದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಗುಬ್ಬಿ ವೀರಣ್ಣವರು, ಗುಬ್ಬಿ ವೀರಣ್ಣವರಲ್ಲಿ ಅವರು ವಿನೋದ ರತ್ನಾಕರ ಅಂತ ಅವ್ರಿಗೆ ಟೈಟ್ಲ್ ಇರೋದು. ಗುಬ್ಬಿಲಿ ಬಹಳ ವರ್ಷಗಳ ಹಿಂದೆ ನನಗೆ ಒಂದು ಹಾಸ್ಯ ಕಲಾವಿದರ ಸ ಸನ್ಮಾನ ಮಾಡಿ ವಿನೋದ ರತ್ನಾಕರ ಅಂತ ಟೈಟ್ಲ್ ಕೊಟ್ಟರು. ಇನ್ನು ಏನೇನು ಟೈಟ್ಲ್ ಕೊಟ್ಟರು, ಆದರೆ ಯಾವುದು ಸಹಿತ ನನ್ನ ಮುಂದೆ ನನ್ನ ಹೆಸರು ಮುಂದೆ ಹಾಕ್ಕೊಳ್ಳಿಲ್ಲ. ಯಾಕೆ ಅಂತಂದರೆ ನಾನಂತ ಏನು ಪ್ರಸಿದ್ಧನಲ್ಲ. ಹಾಸ್ಯ ಚಕ್ರವರ್ತಿ ಅಂದರೆ ನನಗೆ ನರಸಿಂಹರಾಜ ಜ್ಞಾಪ ಬರುತ್ತೆ, ವಿನೋದ ರತ್ನಾಕರ ಅಂದರೆ ನಮ್ಮ ಗುಬ್ಬಿ ವೀರಣ್ಣವ್ರು ಬರ್ತಾರೆ. ಅವರೆಲ್ಲ ಎಲ್ಲಿ, ನಾವೆಲ್ಲಿ ಅಲ್ವೇ? ಅಂದಮೇಲೆ ನಮಗೆ ಯಾವತ್ತೂ ಆ ಒಂದು ಆ ಒಂದು ಆ ಹೆಸರುಗಳಿದೆಯಲ್ಲ, ಟೈಟ್ಲ್ಗಳು ಬೇಡ. ಉಮಿ ಉಮೇಶ ಅಂದರೆ ಸಾಕು ನಮಗೆ. ಮತ್ತು ಹೀಗೆ ನಮಗೆ ಪಾಠಗಳು ನಮ್ಗೆ ಅಲ್ಲೇ ಆಗ್ಬಿಡ್ತು ನಮಗೆ ರಂಗಭೂಮಿಲಿ. ಅದೇ ಥರನೇ ಆ ಪಾತ್ರನೂ ಯಶಸ್ವಿ ಆಯ್ತು. ನಾನು ಮೊದಲನೇ ಪಾತ್ರ ಮಾಡಿದಾಗ ಆ ಜನಗಳೆಲ್ಲ ಏನಿದು ಇಷ್ಟು ಚೋಟು ಎಷ್ಟು ಚೆನ್ನಾಗಿ ಮಾಡ್ತಾನಲ್ಲಪ್ಪ ಅಂತನ್ನೋರು. ನಮಗೇನು ಗೊತ್ತಿಲ್ಲ, ನಮಗೆ ಏನು ಗೊತ್ತಿಲ್ಲ. ಅವ್ರು ಹೇಳ್ಕೊಟ್ಟಂಗೆ ಪಾಠ ಮಾಡ್ತಿದ್ದೆ. ಜನಗಳ ಮೇಲೆ ತಂದೆ ತಾಯಿಗಳು ಎಲ್ಲ ದುಡ್ಡು ಮುದ್ದು ಮಾಡೋರು. ಹಂಗೆ ಯಾಕೆ ಮಾಡ್ತಿದ್ರು ಗೊತ್ತಿಲ್ಲ ಅಂದರೆ ಚೆನ್ನಾಗಿ ಮಾಡಿದೆ ಕಣೋ, ಚೆನ್ನಾಗಿ ಮಾಡಿದೆ ಕಣೋ ಅನ್ನೋರು. ನಮಗೇನು ಗೊತ್ತು, ಅವ್ರು ಹೇಳ್ಕೊಟ್ಟಿದ್ದು ಮಾಡಿದ್ದೀವಿ ಅಷ್ಟೇ. ಆಮೇಲೆ ಬರ್ತಾ ಬರ್ತಾ ನನಗೆ ಗೊತ್ತಾಯಿತು, ನಾವು ಬಣ್ಣ ಹಚ್ಚಿದ್ದು ಯಾಕೆ, ನಾವು ಯಾಕೆ ಪಾಠ ಮಾಡೋದು ಅಂದರೆ ಹೊಟ್ಟೆ ಪಾಡಿಗೋಸ್ಕರ. ಹೊಟ್ಟೆ ಪಾಡು. ನಾವೇನು ಕಲಾವಿದರಾಗಬೇಕು ಅಂತ ಬಂದವರಲ್ಲ, ನಾವು ಕಲೆನ ಉದ್ಧಾರ ಮಾಡಬೇಕಂತ ಬಂದವರಲ್ಲ. ಹೊಟ್ಟೆ ಪಾಡಿಗೆ ನಾವು ಅನ್ನಪೂರ್ಣೇಶ್ವರನ ಹುಡ್ಕೊಂಡು ಹೊರಟ್ವಿ. ನಾವು ಅನ್ನಪೂರ್ಣೇಶ್ವರಿ ಸಿಗ್ಬೇಕಾದ್ರೆ ಏನಾದ್ರು ಕಾಯಕ ಮಾಡಬೇಕಲ್ಲ. ನಮ್ಮ ತಂದೆಗೆ ಗೊತ್ತಿರೋದು ಒಂದು ಬಣ್ಣ ಹಚ್ಚೋ ಕೆಲಸ. ಅದಕ್ಕೆ ನಮ್ಮ ತಂದೆ ನನ್ನ ಇದು ಮಾಡಿದ್ರು. ಅದಲ್ಲದೆ ನಮ್ಮ ತಂದೆಗೆ ಬಡತನ, ಹನ್ನೊಂದು ಜನ ಮಕ್ಕಳು, ಕ್ರಿಕೆಟ್ ಟೀಮಿಗೆ ಸರಿಯಾಗಿ ನೋಡಿ. ಆಗಿನ ಕಾಲದಲ್ಲಿ ಅವರು ಆ ಅಷ್ಟು ಮಕ್ಕಳ ಬಗ್ಗೆ ಯೋಜನೆಯೂ ಮಾಡಲಿಲ್ಲ, ಅದ್ರ ಬಗ್ಗೆ ಯೋಜ ಯೋಜನೆಯೂ ಮಾಡಲಿಲ್ಲ. ಕುಟುಂಬ ಯೋಜನೆ ಏನಾರು ಅವ್ರು ಮಾಡಿದರೆ ನಾನು ನಿಮ್ಮ ಮುಂದೆ ಇರ್ತಿಲ್ಲ. ಯಾಕಂದರೆ ನಾನೇ ಎಂಟನೇ ವಿಕೆಟು ನಾನು. ಇರಲಿ ಬಿಡಿ. ಆಮೇಲೆ ಒಂದು ದಿವಸ ಕೇಳಿದೆ, ಕೇಳಬಾರ್ದು ಸ್ವಲ್ಪ ನಾನು ಬುದ್ಧಿ ಬಂದಮೇಲೆ ನಮ್ಮ ತಂದೆ ಕೇಳಿದೆ, ಇಷ್ಟು ಮಕ್ಕಳು ಬೇಕಾಗಿತ್ತಾ ಅಂತ. ಅವ್ರ ಮಕ್ಕಳು ನಮ್ಮಪ್ಪ ನಮ್ಮಪ್ಪ ಹೇಳಿದ್ರು, ಮಗು ಇವತ್ತು ನೀವೆಲ್ಲ ಅನ್ನದ ಮಕ್ಕಳು, ನಾಳೆ ಚಿನ್ನದ ಮಕ್ಕಳು ಅಂತಂದರು.
ಅಂತ ನಾನು ಕೇರ್ ಮಾಡಲಿಲ್ಲ ನೋಡ್ರೆ. ಇವತ್ತು ನನಗೆ ಅದನ್ನೆಲ್ಲ ನೆನಪಾಗ್ತಿದೆ ಇವತ್ತು. ಯಾಕೆಂದರೆ ಇಡೀ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಎಲ್ಲಿ ಹೋದರೂ ನನ್ನನ್ನು ಪ್ರೀತಿ ಉಮೇಶ, ನಮ್ಮ ಉಮೇಶ, ನಮ್ಮ ಉಮೇಶ ಅಂತ ಅವ್ರ ಹೃದಯದಲ್ಲಿ ನಮಗೊಂದು ಸ್ಥಾನ ಕೊಟ್ಟಿದ್ದಾರೆ. ಅಂದಮೇಲೆ ನಾವು ನಿಜವಾಗ್ಲೂ ನಮ್ಮಪ್ಪ ಹೇಳಿದ ಮಾತು ಸತ್ಯ ಆಗೋಯ್ತು ನೋಡಿ. ಆಮೇಲೆ ಹಿರಣ್ಯ ಮಿತ್ರ ಮಂಡಳಿಯಿಂದ ನಾವು ಅಲ್ಲಿ ಯಾಕಂದ್ರೆ ಐವತ್ಮೂರನೇ ಇಸ್ವಿಲಿ ಅವರು ಕಾಲವಾದರು. ಆದರೆ ಇವತ್ತು ಸಹಿತ ಅವ್ರು ನೆನೆಸ್ಕೋತೀನಿ, ಯಾಕೆಂದರೆ ಮೊದಲು ಬಣ್ಣ ಹಚ್ಚಿ ಪಾತ್ರ ಮಾಡಿಸಿದವರು ಅಂತ. ಅವರು ಕಾಲವಾದ ನಂತರ ಮತ್ತೆ ಬಡತನ, ನಮ್ಮ ತಂದೆ ತ ಆ ತಂದೆ ಕಂ ಯಾಕೆ ಆವಾಗಿನ ಕಾಲದಲ್ಲಿ ಈ ಕಂಪ್ನಿ ಬಿಟ್ಟರೆ ಆ ಕಂಪ್ನಿ ಹೋಗ್ಬೇಕು, ಆ ಕಂಪ್ನಿ ಬಿಟ್ಟರೆ ಈ ಕಂಪ್ನಿ ಹೋಗ್ಬೇಕು, ಇಲ್ಲವೇ ಇಲ್ಲ, ಭಾಳ ಕಷ್ಟ. ಗುಬ್ಬಿ ಕಂಪ್ನಿ ಒಂದು ಚೆನ್ನಾಗಿ ನಡೀತಿತ್ತು ಅವಾಗ. ಅವಾಗ ಗುಬ್ಬಿ ಕಂಪ್ನಿಗೆ ನಮಗೆ ಆಹ್ವಾನ ಕೊಟ್ಟರು ನಮಗೆ ಯಾರು, ಗುಬ್ಬಿ ವೀರಣ್ಣವ್ರು. ಇವತ್ತು ನಾವು ಅವ್ರನ್ನ ನೆನೆಸ್ಕೋಬೇಕು. ನಾನು ಯಾವತ್ತೂ ಅಷ್ಟೇ, ನಮ್ಗೆ ಅನ್ನ ಹಾಕಿದ ಅನ್ನದಾತರು ಯಾರೇ ಆಗಲಿ, ಮಾಲೀಕರಿಗಾಗಲಿ, ಸಿನಿಮಾ ರಂಗದವರಾಗಲಿ, ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಅವತ್ತು ಇವತ್ತೂ ಸಹಿತ ಹೆಜ್ಜೆ ಹೆಜ್ಜೆಗೂ ಸಹಿತ ಅವ್ರನ್ನೆಲ್ಲ ನೆನೆಸ್ಕೊಂಡೆ ನಾನು ಒಂದು ಮುಂದಡಿ ಇಡ್ತೀನಿ. ನಾನು ಇವತ್ತು ಸಹಿತ ಅವ ಮಾತಾಡ್ಬೇಕಾದ್ರೆ ಅವರೆಲ್ಲ ನೆನಪುಗಳು ಬರುತ್ತೆ ನೋಡಿ. ಯಾಕಂದ್ರೆ ಅವರೆಲ್ಲ ಇಲ್ಲದೇ ಇದ್ರೆ ನಾವೆಲ್ಲಿರ್ತಿದ್ವಿ ನೋಡಿ. ಸರಿ, ಗುಬ್ಬಿ ಕಂಪ್ನಿಲಿ ಕರ್ಸಿದ್ರು ನಮ್ಮನ್ನು. ಕರೆಸಿ ಗುಬ್ಬಿ ವೀರಣ್ಣವರು, ಅದು ಅದು ದೊಡ್ಡ ಕಂಪನಿ ಅದು. ರಾಜ್ಕುಮಾರ್ ಅವರು, ಮತ್ತು ಶ್ರೀಕಂಠಮೂರ್ತಿಗಳು, ಪುಟ್ಟಬಸಪ್ಪನವರು, ಪಜ್ಜಲಿಂಗಯ್ಯನವರು, ಮತ್ತು ಅಚ್ಯುತರಾಯರು, ಮತ್ತು ಬಾಲಣ್ಣನವರು, ಅಚ್ಚು ಮತ್ತು ಇವರು ನರಸಿಂಹರಾಜುಗಳು, ಮತ್ತು ಈಶ್ವರಪ್ಪನವರು, ಜಿವೆಯರು, ಎಂತೆಂಥ ದೊಡ್ಡ ದೊಡ್ಡ ಕಲಾವಿದರು ಇದ್ರಲ್ಲಿ ಕಂಪ್ನಿಯಲ್ಲಿ. ಆಮೇಲೆ ವೀರಣ್ಣವ್ರ ಮಕ್ಕಳು ಸ್ವರ್ಣಮ್ಮನವರು, ಮಹಲ್ತಮ್ಮನವರು, ಆಮೇಲೆ ಜಯಮ್ಮನವರು, ಅವರ ಪತ್ನಿ ಜಯಮ್ಮನವರು, ಎಂತೆಂಥ ಕಲಾವಿದರು. ವಾಸುದೇವರಾಯರು, ಚೋಮನದುಡಿ ವಾಸುದೇವರಾಯರು, ಅವರು ಸಹಿತ ಅವಾಗಿದ್ರು ಅವರು. ಆವಾಗ ನಮ್ಮನ್ನು ಕರ್ಕೊಂಡೋದ್ರು ಕಂಪ್ನಿಗೆ. ನಮಗೆ ಅವಾಗ ಮೂರು ಜನಕ್ಕೆ ನಮಗೆ ಮೂವತ್ತೈದು ರೂಪಾಯಿ ಸಂಬಳ ಮಾತಾಡಿದ್ರು. ನಮ್ಮ ಅಣ್ಣಂದ್ರಿಬ್ಬರು, ನಾನು. ನನಗೆ ಆವಾಗಿಂದಲೂ ಅಷ್ಟೇ ಒಂದು ಸ್ವಲ್ಪ ಈ ಅದ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ಕೂಲ್ಗೆ ಹೋಗಿ ಕಳಿಸಿದ್ರು. ಯಾಕೆಂದರೆ ಮನೇಲಿ ಗಲಾಟೆ ಮಾಡ ಮನೇಲಿದ್ದ ಗಲಾಟೆ ಮಾಡಿದ್ರೆ ಸ್ಕೂಲ್ ಕಳಿಸಿದ್ರು. ಸ್ಕೂಲಲ್ಲಿ ಒಂದು ಆರು ತಿಂಗಳು ಮೂರು ತಿಂಗಳು ಇದನ್ನ ಗೊತ್ತಿಲ್ಲ, ತಿರ್ಗಾ ಕರ್ಕೊಂಬಂದರು. ಯಾಕಂದ್ರೆ ಒಂದು ಕಂಪ್ನಿಯಿಂದ ಬಿಟ್ಟು ಖಾಲಿ ಇದ್ವಲ್ಲ, ಮನೇಲಿದ್ದ ಹಸಿವು ಅಂತ ಒದ್ದಾಡ್ತಾರೆ, ಅದಕ್ಕೋಸ್ಕರ ಕಂಪ್ನಿ ಸ್ಕೂಲ್ ಕಳಿಸಿದ್ರು. ಸ್ಕೂಲಿಂದ ಅಷ್ಟೊತ್ತಿಗೆ ತಿರ್ಗಾ ನಾಟಕ ಕಂಪ್ನಿ ಬಂದಾಗ ನಾಟಕ ಕಂಪ್ನಿ ಕಳಿಸ್ಬಿಟ್ರು. ಆವಾಗ ನಾನು ಸ್ವಲ್ಪ ಅಕ್ಷರಾಭ್ಯಾಸ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ನಾನು ಗುಬ್ಬಿ ಕಂಪ್ನಿಗೆ ಐವತ್ನಾಲ್ಕನೇ ಇಸ್ವಿಗೆ ಸೇರಿದ ಮೇಲೆ ಗುಬ್ಬಿರಣ್ಣವರು ನನ್ನ ತೊಡೆ ಮೇಲೆ ಕೂರಿಸ್ಕೊಂಡು, ಹಾಡು ಹೇಳು ಮಗ ಅಂತಂದರು. ನಮಗೆ ಗೊತ್ತಿರೋ ಹಾಡು ಕೃಷ್ಣನ ಹಾಡೋದು ಹಾಡು ಏನೋ ಹೇಳಿದೆ. ನನ್ನ ಕಂಡ್ರೆ ಭಾಳ ಪ್ರೀತಿ ಅವರಿಗೆ, ದೊಡ್ಡವರಿಗೋಸ್ಕರ ಮಾಡೋದು ಅಂತ ಚೆನ್ನಾಗಿ ಪ್ರೀತಿ. ನಾನೊಂಥರ ಇದ್ದಂಗೆ ಏನೋ ದೊಡ್ಡ ಮೊದಲಿಂದ ಗೊತ್ತಿರೋರಾಗೆ ನಾನು ಅವ್ರನ್ನ ಅಪ್ಪ ಅವರಂತ ಕರಿತಿದ್ವಿ. ಅಪ್ಪ ಅವರೇ ಅಪ್ಪಾರೇ ನಮಗೊಂದು ಆಸೆ ಅಂದರು. ಏನಕ್ಕಂದ ಅಂದ್ರು, ನಮ್ಗೊಂದು ಸ್ವಲ್ಪ ಓದೋದಕ್ಕೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡಿ ಅಂತಂದೆ. ಸರಿ, ಅವ್ರೊಂಥರ ಸ್ಟನ್ ಆಗ್ಬಿಟ್ರು. ಬಂದವರೆಲ್ಲ ನಮ್ಗೆ ಊಟ ಹಾಕಿ ನಮ್ಗೆ ಅದು ಕೊಡಿ ಇದು ಕೊಡಿ ಇದು ಕೊಡಿ ಅಂತ ಕೇಳ್ತಾರೆ. ಏನಿಲ್ಲ, ಒಂದು ವಿದ್ಯೆ ಕೊಡಿಸಿ ಅಂತ ಕೇಳೋದಿಲ್ಲ ಅಂತ ಅವ್ರಂತ ಅಷ್ಟು ಎಲ್ರ ಮಕ್ಕ ನೋಡ್ರು, ನೋಡ್ರು ನೋಡ್ರು ಆ ಮಗಿನ ಗುಣ ಕಲ್ತ್ಕೊಳ್ಳಿ ನೀವು, ಹಂಗೆ ಈಗಲೂ ಬತ್ತಿದ್ದಂಗೆ ಓದಬೇಕು ಅಂತಾರೆ ಅಂತಂದ್ಬಿಟ್ಟು ಅವ್ರು ಎಲ್ಲ ಹೇಳಿ, ಆಯಿತು ಮಗ ಆಯಿತು ಮಗ ಖಂಡಿತ ಇಲ್ಲಿ ಓದಿಸ್ತೀನಿ ನಿನ್ನ ಅಂತ ಅಂದ್ಬಿಟ್ಟು ನನ್ನ ಜೊತೆ ನಾಲ್ಕೈದು ಜನ ಮಕ್ಕಳನ್ನೆಲ್ಲ ಸೇರಿಸಿ ಆ ಕಂಪ್ನಿಲಿ ಶ್ರೀನಾಥ್ ಮೇಷ್ಟ್ರು. ಇವತ್ತು ಶ್ರೀನಾಥ್ ಮೇಷ್ಟ್ರನ್ನ ನಾವು ನೆನೆಸ್ಕೋಬೇಕು. ಯಾಕೆಂದರೆ ಇವತ್ತೇನೋ ನಾನು ಸಾ ಸಾಹಿತ್ಯಗಳೇ ಬರಬೇಕಾದ್ರೆ, ಹಾಡುಗಳೇ ಬರಿಬೇಕಾದ್ರೆ, ಮತ್ತು ಪತ್ರ ಬರಬೇಕಾದ್ರೆ, ಏನು ಬರಿಬೇಕಾದ್ರೂ ಅವ್ರು ನೆನೆಸ್ಕೋಬೇಕು. ಯಾಕಂದರೆ ಅವ್ರ ಅಕ್ಷರಾಭ್ಯಾಸ ಮಾಡಿದ್ರು ಶ್ರೀನಾಥ್ ಅವ್ರಂತ. ಅವರು ಎಸ್ ಎಸ್ ಎಲ್ ಸಿವರೆಗೂ ಓದಿದ್ರು, ಜೊತೆ ಪಾತ್ರ ಮಾಡ್ತಿದ್ರು. ಅವ್ರನ್ನ ಅಲ್ಲಿ ನಮ್ಮನ್ನು ಮೇಷ್ಟ್ರು ಮಾಡಿದ್ರು. ನಾವೊಂದಿಷ್ಟು ಅಕ್ಷರಾಭ್ಯಾಸ ಮಾಡಿದ್ವಿ ನಾವು ಆ ಕಂಪ್ನಿಲಿ. ಆ ಕಂಪ್ನಿಲಿ ಮರೆಯೋ ಹಾಗಿಲ್ಲ. ಆ ಒಂದು ಘಟನೆ ಹೇಳ್ತೀನಿ ನೋಡಿ. ನಾವು ಆ ಗುಬ್ಬಿ ಕಂಪ್ನಿ ಬರೋಕ್ಕೆ ಮೊದಲು ನಮ್ಮ ಬಡತನ ಹೇಗಿತ್ತಂದರೆ, ಅನ್ನ ಕಪ್ಪು, ಆ ಅಕ್ಕಿ ಕಪ್ಪಗಿದೆಯೋ ಅನ್ನ ಕಪ್ಪಗಿದೆಯೋ ಬೆಳ್ಳಗಿದೆಯೋ ಅಂತ ನಮ್ಮ ಮರ್ತೇ ಹೋಗ್ಬಿಟ್ಟಿತ್ತು. ಅಷ್ಟೊಂದು ನಮಗೆ ದಾರಿದ್ರ್ಯತನ. ಯಾರು ಕೊಟ್ಟರು ಉಂಟು, ಯಾರು ಇಲ್ಲ ಅಷ್ಟು. ಯಾಕಂದರೆ ಬಡತನ ತುಂಬ ಮಕ್ಕಳು. ನನಗೆ ಆ ಕಂಪ್ನಿ ಫಸ್ಟ್ ಕರ್ಕೊಂಡು ಹೋದ್ಮೇಲೆ ನೆನಪಿದೆ, ಐವತ್ನಾಲ್ಕನೇ ಇಸ್ವಿಲಿ ನಮ್ಮನ್ನು ಅಲ್ಲಿ ಎರಡು ಕಂಪನಿ ಮನೆ ಇತ್ತು. ಒಂದು ಗುಬ್ಬಿ ಕಂಪ್ನಿಯಲ್ಲಿ, ಒಂದು ಲಿಂಗಾಯತರ ಕಂಪನಿ ಮನೆ, ಒಂದು ಗು ಬ್ರಾಹ್ಮಣರ ಕಂಪನಿ ಮನೆ ಅಂತ. ಅವಾಗೆಲ್ಲ ಸ್ವಲ್ಪ ಜಾತಿಗಳಿದ್ದಿತ್ತಲ್ಲ, ಸ್ವಲ್ಪ ಎಲ್ಲ ಸ್ವಚ್ಛತೆ ಕಾಪಾಡಬೇಕಾಗಿತ್ತಲ್ಲ. ಗುಬ್ಬಿರಣ್ಣವರು ಯಾರಿಗೂ ತೊಂದರೆ ಆಗಬಾರ್ದು ಅಂತ ಎರಡು ಥರ ಅಡುಗೆ ಮಾಡಿಸ್ತಿದ್ರು. ನಮಗೆ ಬ್ರಾಹ್ಮಣರ ಕಂಪನಿ ಮನೆ ಕರ್ಕೊಂಡು ಹೋದರು. ಮಂಜುನಾಥ್ ಭಟ್ಟ ಅಂತ ಇದ್ದ, ಆಹಾ ನಳ ಮಹಾರಾಜ ಅವನು. ನಾವು ಮರೆಯೋಕೆ ನೋಡಿ, ಆ ಯಾವತ್ತೋ ಒಂದು ಅರವತ್ತೆಪ್ಪತ್ತು ವರ್ಷದಿಂದ ಅವನ ಕೈಲಿ ಊಟ ಮಾಡಿದ್ದು, ಇವತ್ತು ಸಹಿತ ನಾವು ಅವ್ನು ಮರೆಯೋಕ್ಕಾಗಲ್ಲ. ಅಂಥ ಒಂದು ಒಳ್ಳೆಯ ಪಾಕ ಪಾಕ ಪ್ರವೀಣ ಅವನು.